ನಮಸ್ಕಾರ ರೀ. ಈ ತುಟ್ಟಿ ಕಾಲದಾಗ ಜೀವನ ಮಾಡೋದು ಭಾಳ ತ್ರಾಸಾಗ್ಯದ್ರಪ್ಪ. ಬೆಳಿಗ್ಗೆ ಎದ್ರೆ ಸಾಕು ನನ್ನ ಜಿಂಕೆ ಮರಿ ಹಾಲಿಗೆ ರೊಕ್ಕ ಕೊಡ್ರಿ, ಕಾಯಿಪಲ್ಯಕ್ಕೆ ರೊಕ್ಕ ಕೊಡ್ರಿ, ಚಹಾ ಪುಡಿ ಖಾಲಿ ಆಗೈತಿ, ಸಕ್ರೆ ಖಾಲಿ ಆಗೈತಿ, ವಟ ವಟ ಹಚ್ಚಿ ರೊಕ್ಕ ಕೇಳಿ ನನ್ನ ಜೀವ ತಿಂದು ಬಿಡ್ತಾವ. ಅದಕ್ಕೆ ದೇವ್ರ ಪೂಜೆ ಮಾಡೋ ಮುಂದೆ ಭಗವಂತ ರೊಕ್ಕದ ಭಾಳ ಅಡಚಣೆ ಆಗ್ಯದಪ್ಪ. ಮೊದಲೆಲ್ಲ ಕಿರಾಣಿ ನಾಲ್ಕೈದು ಸಾವಿರ ರೂಪಾಯಿದಾಗ ಮುಗಿತಿತ್ತು, ಈಗ ಎಂಟು ಹತ್ತು ಸಾವಿರ ಆಗ್ಲಿಕತ್ತದ. ಕಾಯಿಪಲ್ಯನೂ ತುಟ್ಟಿ ಆಗ್ಯದ, ಹಾಲ್ನವನು ರೇಟ್ ಹೆಚ್ಚು ಮಾಡಿಬಿಟ್ಟಾನ. ನನ್ನ ಮಕ್ಕಳ ಸಾಲಿ ಫೀಸ್ ಸತ್ಯಕ್ಕೆ ಹೆಚ್ಚಾಗ್ಯದ, ಆದ್ರೆ ನನ್ನ ಪಗಾರ ಎಷ್ಟಿತ್ತು ಅಷ್ಟ ಅದ. ಹಿಂಗಾದ್ರೆ ಹೆಂಗಾರ ಜೀವನ ಮಾಡಬೇಕು ನೀನ ಹೇಳಪ್ಪ ನನ್ನ ದೇವ್ರ, ನೀನ ಇದಕ್ಕೊಂದು ದಾರಿ ತೋರಿಸು ಅಂತ ಕೈ ಮುಗಿದು. ಅವಾಗ ತಲ್ಲಣಿಸದಿರು ಕಂಡ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ ತಾಳು ಮನವೇ ಅಂತ ಹೇಳ್ತು ಮನಸ್ಸು. ಖರೆ ಅದ, ಹುಟ್ಟಿದ ದೇವರು ಹುಲ್ ಮೇಯಿಸ್ತಾನನ್ರಿ ಎಂದರ. ಭಗವಂತ, ನನ್ನ ಪರಿಸ್ಥಿತಿ ನಿನಗೆ ಗೊತ್ತದ, ನೀನ ಒಂದು ಏನಾರ ದಾರಿ ತೋರಿಸು ಅಂತ ಅವನ್ನ ನಂಬಿ ಕೈ ಮುಗಿದು ನಮಸ್ಕಾರ ಮಾಡಿ ಆಫೀಸ್ಗೆ ಹೋದೆ. ಡ್ಯೂಟಿ ಮುಗಿಸಿ ಬಂದು ಊಟ ಮಾಡಿ ರಾತ್ರಿ ಮಲ್ಕೊಂಡಿದ್ದೆ. ಯಾರೋ ಫಡ್ಡನ ಕಪಾಳಕ್ಕೆ ಬಿಟ್ಟಂಗ. ಕಣ್ಣು ತೆಗೆದು ನೋಡ್ತೀನಿ, ನೋಡ್ಲಿಕ್ಕೆ ಆಗವಲ್ತು, ಫುಲ್ಲು ಬೆಳಕು. ಕಣ್ಣು ಮುಚ್ಕೊಂಡೆ, ಯಾರು ನೀವು, ನನ್ನ ಯಾಕೆ ಹೊಡೆದ್ರಿ ಅಂತ ಕೇಳಿದೆ. ನಾನು ನಿನ್ನ ಆರಾಧ್ಯ ದೈವ ಅಂತೂ ಆ ಕಡೆಯಿಂದ ಧ್ವನಿ. ಭಗವಂತ, ನಾ ಪೂಜೆ ಮಾಡೋದಕ್ಕೆ ಒಲದು ಪ್ರತ್ಯಕ್ಷ ಆಗಿ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕಿ ಕಣ್ಣು ಬಿಟ್ಟು ನೋಡ್ಲಿಕ್ಕೆ, ಕಣ್ಣು ತೆಗೆದು ನೋಡ್ತೀನಿ, ನೋಡಲಿಕ್ಕೆ ಆಗೋಲ್ತು. ಭಗವಂತ, ಒಂದು ರಿಕ್ವೆಸ್ಟ್, ನೀನು ನೋಡ್ಬೇಕಂದ್ರೆ ಆಗವಲ್ತು, ದಯವಿಟ್ಟು ಸ್ವಲ್ಪ ನಿಂದು ಲೈಟಿಂಗ್ ಎಫೆಕ್ಟ್ ಕಡಿಮೆ ಮಾಡ್ಕೊಲ್ಲ ಪ್ಲೀಸ್ ಅಂದೆ. ಮತ್ತೊಂದು ಬಿಟ್ಟ ಕಪಾಳಕ್ಕೆ ದೇವ್ರು, ಪಾಪಿಷ್ಟ್ರಿಗೆ ನನ್ನ ದು ದರ್ಶನ ದುರ್ಲಭ ಅಂದೆ. ಹೋಗ್ಲಿ ಬಿಡಪ್ಪ, ನಾನು ನಿನ್ನ ಸ್ತೋತ್ರ ಮಾಡೋದಕ್ಕೆ ಮಂತ್ರ ಅನ್ನೋದಕ್ಕೆ ಪ್ರತ್ಯಕ್ಷ ಆಗಿ ಅದ ಸಾಕು ನನಗೆ ಅಂದೆ. ಆವಾಗ ದೇವರು, ನೀ ನನ್ನ ಸ್ತೋತ್ರ ಅಂತಿ, ಮಂತ್ರ ಅಂತಿ, ಪೂಜೆ ಮಾಡ್ತಿ ಅಂತ ಪ್ರತ್ಯಕ್ಷ ಆಗಿಲ್ಲ ಮಗನ. ಬೆಳಿಗ್ಗೆ ಆಫೀಸ್ಗೆ ಹೋಗಬೇಕಾರೆ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಇಲ್ಲ ಅಂಥೇಳಿ ನನ್ನನ್ನು ಗಟ್ಟಿಯಾಗಿ ನಂಬಿ ನಮಸ್ಕಾರ ಮಾಡಿ ಹೋದಲ್ಲ, ಅದಕ್ಕೆ ಪ್ರಕ್ಷ ಪ್ರತ್ಯಕ್ಷ ಆಗೇನಿ, ನಿನಗೆ ಮೂರು ವರ ಕೊಡ್ತೀನಿ, ಏನು ಬೇಕು ಕೇಳು ಅಂತ ಅಂದ.
ನಾನು ಅಲ್ಪ ಭಗವಂತ, ನೀ ಇದ್ದಕ್ಕಿದ್ದಂಗೆ ಹಿಂಗೆ ಪ್ರತ್ಯಕ್ಷ ಆಗಿ ಮೂರು ವರ ಕೇಳಂದ್ರೆ ನಾ ಎಲ್ಲಿದ್ದು ಕೇಳಲಿ, ನಾನು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಟೈಮ್ ಬೇಕು. ನಾ ಸಾಯೋದ್ರಾಗ ಮೂರು ವರ ಕೇಳವ, ಯಾವಾಗ ಕೇಳಿದ್ರು ಅದು ಖರೆ ಆಗ್ಬೇಕು ನೋಡು ಅಂದೆ. ತಥಾಸ್ತು ಅಂದವನು ದೇವ್ರು ಮಾಯ ಆಗ್ಬಿಟ್ಟ. ಯಪ್ಪ ದೇವ್ರ ವರ ಕೊಟ್ಟನು ಪ್ರತ್ಯಕ್ಷ ಆಗಿ, ಏನು ಕೇಳಿ ಏನು ಕೇಳಿ ಏನು ಕೇಳಿ ಏನು ಕೇಳಿ ಅನ್ಕೋತ ದೇವ್ರ ನಾ ಸಾವಿರಾರು ಕೋಟಿ ಸರ್ದಾರ ಆಗಬೇಕು ಅಂತ ಬೇಡ್ಕೊಂಡೆ. ತಗೋರಿ ಮನಿ ತುಂಬ ರೊಕ್ಕನ ರೊಕ್ಕ. ನಾ ಕೂತು ಕ್ವಾಟ ಮಾಯಾಗಿ ರೊಕ್ಕದ ಪೆಂಡಿ ಮೇಲೆ ಕೂತು ಬಿಟ್ಟಿನ. ಯಪ್ಪ ಲಕ್ಷ್ಮೀಕಿ ಅಂತ ಕೆಳಗೆ ಕಾಲು ಇಡ್ಲಿಕ್ಕೆ ನೋಡ್ತೀನಿ, ಅಲ್ಲೂ ರೊಕ್ಕ. ಏ ಮಾರಾಯ ಇದೇನು ಎಲ್ಲೂ ಕಾಲು ಇಡ್ಲಿಕ್ಕೆ ಜಾಗ ಇಲ್ಲ. ಭಗವಂತ ನನಗೊಂದು ದೊಡ್ಡ ಅರಮನೆ ಕೊಡು ಅಂತ ಬೇಡ್ಕೊಂಡೆ. ಎರಡು ವಾರ ಹೋದ್ವು ಅಲ್ಲಿ. ನನ್ನ ಮನಿ ಸಾದಾ ಮನಿ ಹೋಗಿ ದೊಡ್ಡ ಅರಮನೆ ಆತ್ರಿಪ್ಪ. ಒಂದು ದೊಡ್ಡ ರೂಮ್ನ್ಯಾಗ ರೊಕ್ಕ ಎಲ್ಲ ಜೋಡಿಸಿಟ್ಟು ಹೊಸ ಕಾರ ಸೂಟ್ ಗೀಟ್ ಎಲ್ಲ ತಗೊಂಡೆ. Gicha giligili life, gicha giligili gicchi giligili life, gicha giligili ಅಂತ ಮಸ್ತ್ ಮಜಾ ಮಾಡ್ಕೊಂತಿದ್ನಿ. ವಾರ ಹದಿನೈದು ದಿವಸ ಆಗಿತ್ತೇನು ನೋಡ್ರಪ್ಪ, I T ಡಿಪಾರ್ಟ್ಮೆಂಟಿಂದ ಒಂದು ನೋಟಿಸ್ ಬಂತು, ನೀವು ಅಕ್ರಮವಾಗಿ ಹಣ ಗಳಿಸಿದ್ದೀರೆಂದು ನಮಗೆ ದೂರು ಬಂದಿದೆ, ನೀವು ಗಳಿಸಿದ ಹಣಕ್ಕೆ ದಾಖಲೆ ಕೊಡಿ, ಇಲ್ಲ ಕೋಳ ತೊಡಿಸಲು ನಿಮ್ಮ ಕೈ ಕೊಡಿ ಅಂಥೇಳಿ ನೋಟಿಸ್ ಬಂದ್ಬಿಡ್ತು. ಭದ್ರಗೊಟ್ಟು ಹೋದೇನ. ದೇವ್ರು ಕೊಟ್ಟಾನಂದ್ರೆ ನಂಬ್ತಾರೇನ್ರಿ they I T ಡಿಪಾರ್ಟ್ಮೆಂಟ್ನವ್ರು? ಒದ್ದು ಒಳಗೆ ಹಾಕ್ತಾರ. ಯಪ್ಪ ಇದೊಳ್ಳೆ ಆತಲೋ ಫಜೀತಿ, ಏನು ಮಾಡಲಿ ಏನು ಮಾಡಲಿ ಅನ್ಕೋತ, ಏ ದೇವ್ರ ಏನು ಬೇಡ ಬೇಡ, ಮೊದ್ಲು ನಾ ಹೆಂಗಿದ್ನಿ ಹಂಗೆ ಮಾಡಿಬಿಡನ್. ತಗೋರಿ ಅರಮನಿ ಹೋತ, ರೊಕ್ಕ ಹೋತ್, ಎಲ್ಲ ಹೋಗ್ಬಿಡ್ತ. ಲಬ್ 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 ಹೊಯ್ಕೊಂಬಿಟ್ಟೆನ. ಎಂಥ ಚಂದ ಇತ್ತಲ್ಲೋ ಲೈಫ್, ಹಿಂಗಾಗ್ಬಿಡ್ತಲ್ಲೋ ಅಂತೇಳಿ ನಾ ಲಬಾ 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 ಹೊಯ್ಕೊಳ್ಳೋದು ನೋಡಿ ಜಿಂಕೆ ಮರಿ, ಏ ಮಾರಾಯ ಅಪರಾತ್ರಿ ಬಂದು ನನ್ನ ಜೀವ ತಿನ್ನೋದಲ್ದ ನಿದ್ದೆ ಮಾಡ್ಲಿಕ್ಕೂ ಬಿಡುದಿಲ್ಲಲ್ಲ, ಸುಡ್ಲಿ ನೀನ ಹೇಳ ಯಾವ ಯಾವತ್ತಾತ ಬ ಬಡಬಡಿಸ್ಲಿಕ್ಕತ್ತಂತೇಳಿ ಬೆನ್ನಿಗೆ ಒಂದು ಫಡ್ಡನ ಗುದ್ದಿದ್ಲು. ಫುಲ್ ಎತ್ತರ ಆತ್ ನೋಡ್ರಿ ನನಗೆ. ಅಯ್ಯ ಸುಟ್ಟು ಬರಲಿ ಕನಸ ಇದು. ಸ್ಟಾರ್ಟಿಂಗ್ ಮಿಡಲ್ ಎಂಥ ಮಸ್ತಿತ್ತು, ಎಂಡಿಂಗ ಸರಿ ಇದ್ದಿದ್ದಿಲ್ಲ. ಇದ್ರ ಹೆಣ ಎತ್ಲಿ ಥ ಅಂದವನ ನೀರು ಕುಡಿದು ಮಲ್ಕೊಂಬಿಟ್ಟು.